ನಮಸ್ಕಾರ, welcome back to my YouTube channel. So ಎಲ್ರಿಗೂ ಇದರಲ್ಲಿ ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ, ಅಂದರೆ ನಿಮಗೆ ಮಾಹಿತಿ ಸಿಗುತ್ತೆ. ಸೊ ಇವಾಗ ಇದರಲ್ಲಿ ತಿಳಿಸಿರೋ ಹಾಗೆಯೇ ಸೊ ತುಂಬ ಜನರು ಮಹಿಳೆಯರು ಸಂಕಷ್ಟದಲ್ಲಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಅಂದರೆ ಸೊ ಪ್ರತಿಯೊಬ್ಬರು ಕೂಡ ಈ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಏನಂದರೆ ಇವಾಗ ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಆಮೇಲೆ ಅನ್ನಭಾಗ್ಯ ಹಣ ಆಗಿರ್ಬೋದು, ನಿಮಗೆ ಪ್ರತಿ ತಿಂಗಳು ಬರ್ತಾ ಇದೆ ಅಂತ ಸೊ ಗೃಹೋಪಯೋಗಿ ಯಾವುದಾದ್ರೂ ವಸ್ತುಗಳನ್ನು EMI ಮೇಲೆ ತಗೊಳ್ಳೋದಾಗಿ ಆಗಿರ್ಬೋದು, ಅಥವಾ ಯಾವುದೇ ಥರದ ಸಾಲವನ್ನು ಮಾಡೋದಾಗಿರ್ಬೋದು, ಗೃಹಲಕ್ಷ್ಮಿ ಹಣವನ್ನು ನಂಬ್ಕೊಂಡ್ಬಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಎಲೆಕ್ಷನ್ಗಿಂತ ಮುಂಚೆ ಸೊ ಮೇ ತಿಂಗಳವರೆಗೂ ಬಹಳ ಅಂದರೆ ಮೇ ಫಸ್ಟ್ ವೀಕಲ್ಲಿ ಅವರು ಗೃಹಲಕ್ಷ್ಮಿ ಹಣವನ್ನು ಅಡ್ವಾನ್ಸಾಗಿ ಹಾಕಿದರು. ಅನ್ನಭಾಗ್ಯ ಹಣ ಆಗಿರ್ಬೋದು, ಗೃಹಲಕ್ಷ್ಮಿ ಹಣವನ್ನು ಸೊ ಸಮಯಕ್ಕಿಂತ ಮುಂಚೆನೇ ಅಡ್ವಾನ್ಸಾಗಿ ಮೇ ತಿಂಗಳದ್ದು ಕೂಡ ಫಸ್ಟ್ ವೀಕ್ ಅನ್ನೋದ್ರೊಳಗನೆ 8 ತಾರೀಕು ಅನ್ನೋದ್ರೊಳಗನೆ ಎಲ್ಲರ ಖಾತೆಗೂ ಕೂಡ ಅನ್ನಭಾಗ್ಯ ಹಣವನ್ನು ಮತ್ತು ಗೃಹಲಕ್ಷ್ಮಿ ಹಣನ ಜಮೆ ಮಾಡಿದರು. ಆದರೆ ಇವಾಗ ಜೂನ್ ಮತ್ತು ಜುಲೈ 2 ತಿಂಗಳ ಹಣವನ್ನು ಇನ್ನೂವರೆಗೂ ಕೂಡ ಜಮಾ ಮಾಡಲಾಗಿಲ್ಲ. ಕೆಲವೊಬ್ಬರು ಖಾತೆಗಳಿಗೆ ಬಂದಿದೆ ಅಂತ ಅಂತಿದ್ರೆ, ಆದರೆ ಎಷ್ಟೋ ಜನರ ಖಾತೆಗೆ ಇನ್ನೂವರೆಗೂ ಹಣ ಜಮಾ ಆಗಿಲ್ಲ. ಅದಕ್ಕೋಸ್ಕರ ಸೊ ಯಾವುದೇ ಸಾಲವನ್ನು ಮಾಡಿ ಗೃಹೋಪಯೋಗಿ ವಸ್ತುಗಳು ಯಾವುದನ್ನು ಕೂಡ EMI ಮೇಲೆ ತಗೊಳ್ಳೋದಾಗಿರ್ಬೋದು ಅಥವಾ ಸಾಲವನ್ನು ಪಡೆಯೋದಾಗಿರ್ಬೋದು, ತುಂಬ ಜನ ಮಹಿಳೆಯರು ಆ ರೀತಿಯಾಗಿ ಮಾಡಿದ್ದಾರೆ. ಸೊ ನೀವು ಸಾಲವನ್ನು ಮಾಡಿದರೆ EMI ಕಟ್ಟೋದನ್ನು ಆ ಥರ ಎಲ್ಲನೂ ಮಾಡಿಕೊಂಡ್ರೆ ಪ್ರತಿ ತಿಂಗಳು ಸರಿಯಾದ ಸಮಯಕ್ಕೆ ಕಟ್ಟೋದ ಇರುತ್ತೆ. ಅಂದರೆ ಗೃಹಲಕ್ಷ್ಮಿ ಹಣ ಅವರು ತಿಂಗಳಿಗೆ ಕರೆಕ್ಟಾಗಿ ನಿಮಗೆ ಇದೇ ದಿನಾಂಕ ನಿಗದಿಪಡಿಸಿ ಅವ್ರು ಹಾಕ್ತಾ ಇಲ್ಲ. ಸೊ ಯಾವಾಗ ಬೇಕು ಅವಾಗ ಹಾಕ್ತಾ ಇದ್ದಾರೆ. ಎಲೆಕ್ಷನ್ಗಿಂತ ಮುಂಚೆ ಅಡ್ವಾನ್ಸ್ ಆಗಿ ಬೇಗ ಬೇಗನೆ ಎಲ್ಲನೂ ಹಾಕಿದ್ರು. ಆದರೆ ಇವಾಗ 2 ತಿಂಗಳಾದ್ರೂ ಕೂಡ ಆಲ್ರೆಡಿ ಇವಾಗ ಜುಲೈ 3ನೇ ವಾರ ಆದ್ರೂ ಕೂಡ ಎಷ್ಟೋ ಜನರ ಖಾತೆಗೆ 2 ತಿಂಗಳ ಹಣ ಬಂದಿಲ್ಲ. ಹೀಗಾಗಿ ನೀವು EMI ಕಟ್ಟೋದು ಮಾಡ್ಕೊಂಡ್ರೆ, ಇಲ್ಲಾಂದರೆ ಸಾಲವನ್ನು ಏನಾದ್ರೂ ಗೃಹಲಕ್ಷ್ಮಿ ಹಣವನ್ನು ನಂಬ್ಕೊಂಡ್ಬಿಟ್ಟು ತೆಗೆದುಕೊಂಡ್ರೆ ಸೊ ನಿಮಗೆ ಕಷ್ಟ ಆಗುತ್ತೆ. ಈ ಥರ ಎಷ್ಟೋ ಮಹಿಳೆಯರು ಮಾಡ್ಕೊಂಡ್ಬಿಟ್ಟು ಇವಾಗ ಸಂಕಷ್ಟದಲ್ಲಿದ್ದಾರೆ. ಸೊ ಹಾಗಾಗಿ ನೀವು ಕೂಡ ಯಾವುದೇ ಕಾರಣಕ್ಕೂ ಸಾಲವನ್ನು ಯಾವುದನ್ನು ಗೃಹಲಕ್ಷ್ಮಿ ಹಣ ನಂಬ್ಕೊಂಡ್ಬಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಧನ್ಯವಾದಗಳು.